ಕಮಲ್ ಹಾಸನ್ ಅವರ ಥಗ್ ಲೈಫ್ ಬ್ಯಾನ್ ವಿಚಾರದಲ್ಲಿ ರಾಜ್ಯ ಸರ್ಕಾರವೇ ಹೆದರಿತಾ? ಸರ್ಕಾರ ಎರಡು ಹೆಜ್ಜೆ ಹಿಂದಿಟ್ಟಿದ್ಯಾಕೆ? ಥಗ್ ಲೈಫ್ ಚಿತ್ರವನ್ನ ಬ್ಯಾನ್ ಮಾಡಬೇಕು ಅಂತ ಫಿಲ್ಮ್ ಚೇಂಬರಿಗೆ ಪತ್ರವನ್ನು ಬರೆದಿದ್ದ, ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದ ಸಚಿವ ಶಿವರಾಜ್ ತಂಗಡಗಿ
ತಮಿಳಿನಿಂದ ಕನ್ನಡ ಬರುತ್ತೆ.
ಕನ್ನಡ ಬಂದಿದೆ. ತಮಿಳಿನಿಂದ ಕನ್ನಡ ಬಂದಿದೆ ಅಂತ ಹೇಳಿದ್ದಾರೆ. ನಾನು ಮಾಧ್ಯಮದೊಳಗೆ ನೋಡಿದ್ದೀನಿ. ಅದು ಬಹಳ ದೊಡ್ಡ ತಪ್ಪು. ನಮ್ಮ ಭಾಷೆಗೆ ಕನ್ನಡ ಜಲ ನೆಲದ ವಿಚಾರದೊಳಗ ಯಾರೇ ಮಾತಾಡಲಿ, ಎಂಥ ದೊಡ್ಡ ವ್ಯಕ್ತಿ ಕಮಲ್ ಹಾಸನ್ ಇರಲಿ, ಬೇಕಾದರೂ ಇರಲಿ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸುವಂತ ಪ್ರಶ್ನೆ ಇಲ್ಲ.
ಇದ್ದಕ್ಕಿದ್ದಂತೆ ಚೇಂಬರ್ ತೀರ್ಮಾನಕ್ಕೆ ನಾವು ಬದ್ಧ ಅಂತಿರೋದ್ಯಾಕೆ? ಇದರ ಹಿಂದೊಂದು ಸ್ಟೋರಿ ಇದೆ, ಅದು ಭಯ. ಕಮಲ್ ಹಾಸನ್ ಸೀನಿಯರ್ ನಟ ಆದ್ರೆ ನಮ್ಗೇನು, ಕ್ಷಮೆ ಕೇಳಲೇಬೇಕು, ಬಿಡೋ ಮಾತೇ ಇಲ್ಲ ಅಂತಿದ್ದ ಶಿವರಾಜ್ ತಂಗಡಗಿ ಇದ್ದಕ್ಕಿದ್ದಂತೆ ಪ್ಲೇಟ್ ಬದಲಾಯಿಸಿದ್ದಾರೆ. ವಾಣಿಜ್ಯ ಮಂಡಳಿ ಈಗಾಗಲೇ ನಿರ್ಧಾರ ತಗೊಂಡಿದ್ಯಲ್ಲ, ಇನ್ನೇನು ಅಂತಿದ್ದಾರೆ. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಾವು ತಮಿಳರು ನೆರೆಹೊರೆಯವರು, ಜಗಳ ಮಾಡ್ಕೋಬಾರ್ದು ಅಂತ ಬುದ್ಧಿವಾದ ಹೇಳಿದ್ದಾರೆ. ಮೇಕೆದಾಟು ವಿಷಯದಲ್ಲಿ ಕಾಂಗ್ರೆಸ್ ಪಾದಯಾತ್ರೆಗೆ ಬರಲಿಲ್ಲ ಅಂತ ಇಡೀ ಚಿತ್ರರಂಗದವರ ನಟ್ಟು ಬೋಲ್ಟು ಟೈಟ್ ಮಾಡೋ ವಾರ್ನಿಂಗ್ ಕೊಟ್ಟಿದ್ದ ಡಿ ಕೆ ಕೂಡ ಹೆದರಿಬಿಟ್ರ? ಎಸ್, ಚಿತ್ರಲೋಕಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಯಾವಾಗ ಕಮಲ್ ಹಾಸನ್ ಥಗ್ ಲೈಫ್ ಚಿತ್ರದ ಬ್ಯಾನ್ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲೇರಿದ್ರು, ಥಟ್ಟಂತ ಅಲರ್ಟ್ ಆಗಿದೆ ಸರ್ಕಾರ. ಹೈಕೋರ್ಟಿಗೆ ಹೋದರೆ ಬೇರೆ ಇನ್ನೇನು ಆಗಲ್ಲ, ಸೆನ್ಸಾರ್ ಆಗಿರೋ ಸಿನಿಮಾವನ್ನ ಬ್ಯಾನ್ ಮಾಡೋ ಅಧಿಕಾರ ಇಲ್ಲ, ಸಮಸ್ಯೆ ಆದರೆ ರಕ್ಷಣೆ ಕೊಡಿ ಅಂತ ಆದೇಶ ಕೊಡಬೇಕಾಗುತ್ತೆ ಹೈಕೋರ್ಟು. ಈ ಹಿಂದಿನ ಕೇಸುಗಳಲ್ಲಿ ಈ ರೀತಿ ಆದೇಶ ನೀಡಿದ ಉದಾಹರಣೆ ಇದೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆ ಆಗುವಾಗ ಹಳೆಯ ತೀರ್ಪುಗಳು ಖಂಡಿತ ಪ್ರಸ್ತಾಪ ಆಗುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರ ಹೆದರಿರೋದು ಜಯಲಲಿತಾ ವರ್ಸಸ್ ಕರ್ನಾಟಕ ಸರ್ಕಾರದ ಎರಡು ಸಾವಿರದ ಒಂದರ ಪ್ರಕರಣಕ್ಕೆ. ಆಗ ಸರ್ಕಾರವೇ ತಮಿಳು ಸಿನಿಮಾ ಬ್ಯಾನ್ ಮಾಡಿತ್ತು, ಕಾವೇರಿ ಗಲಾಟೆ ಕಾರಣ ಹೇಳಿತ್ತು. ಆಗ ಎಸ್ ಎಂ ಕೃಷ್ಣ ಅವರ ಕುರ್ಚಿ ರಕ್ಷಣೆ ಮಾಡಿದ್ದದ್ದು ಚಲನಚಿತ್ರ ವಾಣಿಜ್ಯ ಮಂಡಳಿ. ಬ್ಯಾನ್ ಮಾಡಿದ್ದರ ಜವಾಬ್ದಾರಿಯನ್ನು ತನ್ನ ಮೇಲೆ ಹೊತ್ಕೊಂಡು ಸರ್ಕಾರವನ್ನ ಬಚಾವ್ ಮಾಡಿತ್ತು. ಸುಪ್ರೀಂ ಕೋರ್ಟ್ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಛೀಮಾರಿ ಹಾಕಿತ್ತು. ಆದರೆ ಎಸ್ ಎಂ ಕೃಷ್ಣ ಸರ್ಕಾರ ಸುಪ್ರೀಂ ತೂಗುಗತ್ತಿಯಿಂದ ಬಚಾವ್ ಆಗಿತ್ತು. ಸಿದ್ದರಾಮಯ್ಯ ಹೆದರುತ್ತಾ ಇರೋದು ಈ ಕಾರಣಕ್ಕೆ ಎನ್ನುವುದು ಚಿತ್ರಲೋಕಕ್ಕೆ ಲಭ್ಯವಾಗಿರೋ ಮೂಲಗಳ ಮಾಹಿತಿ. ನಟ್ಟು ಬೋಲ್ಟು ಖ್ಯಾತಿಯ ಡಿಸಿಎಂ ಹೆದರುತ್ತಿರುವುದು ಇದೇ ಕಾರಣಕ್ಕೆ.
ಬ್ಯಾನ್ ಮಾಡದೇ ಇದ್ರೆ ಬಿಡಲ್ಲ ಅಂತಿದ್ದ ವಾಣಿಜ್ಯ ಮಂಡಳಿಗೆ ಪತ್ರವನ್ನು ಬರೆದಿದ್ದ ಸಚಿವ ಶಿವರಾಜ್ ತಂಗಡಗಿ ಇದ್ದಕ್ಕಿದ್ದಂತೆ ಕೂಲ್ ಆಗಿರೋದು ಇದೇ ಕಾರಣಕ್ಕೆ. ಹಾಗಾದರೆ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗೋದು ಗ್ಯಾರಂಟಿನ? ಆಲ್ಮೋಸ್ಟ್ ಆಗುತ್ತೆ. ಕಮಲ್ ಹಾಸನ್ ಕ್ಷಮೆ ಕೇಳದೇ ಇದ್ರೂ ಆಗುತ್ತೆ ಅಂತಾರೆ ಕಾನೂನು ತಜ್ಞರು. ಯಾಕಂದ್ರೆ ತಮಿಳುನಾಡಿನಲ್ಲಿ ಒಂದು ಪೋಸ್ಟರ್ ಓಡಾಡ್ತಾ ಇದೆ, ಕರ್ನಾಟಕದಲ್ಲಿ ರಿಲೀಸ್ ಆಗದೆ ಇದ್ರೆ ನಲವತ್ತರಿಂದ ಅರವತ್ತು ಕೋಟಿ ಲಾಸ್ ಆಗುತ್ತೆ ಅನ್ನೋ ಪೋಸ್ಟರ್ ಅದು. ಕರ್ನಾಟಕದಲ್ಲಿ ಸಿನಿಮಾವನ್ನ ಸುಮಾರು ಆರರಿಂದ ಹತ್ತು ಕೋಟಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದಾರಂತೆ. ಶೇರ್ ಲೆಕ್ಕಾಚಾರದಲ್ಲಿ ಕರ್ನಾಟಕಕ್ಕೆ ವಿತರಣೆ ಹಕ್ಕು ತಗೊಂಡಿದ್ದಾರಂತೆ. ಅವರ ಕಥೆ ಏನು? ಅಲ್ಲಿ ಒಂದು ಟ್ವಿಸ್ಟೂ ಇದೆ. ಏನಂದ್ರೆ ಸಿನಿಮಾ ರಿಲೀಸ್ ಮಾಡಿಸಿ ಪ್ರೊಟೆಕ್ಷನ್ ಕೊಡಿ ಅಂತ ಕೋರ್ಟೇನೋ ಹೇಳಬಹುದು, ಆದರೆ ಥಿಯೇಟರಿನವರು ಮನಸ್ಸು ಮಾಡದಿದ್ದರೆ ಸಾಧ್ಯನೇ ಇಲ್ಲ. ಹೇಗಂದ್ರೆ ಅದಕ್ಕೆ ತಮಿಳಿನವರೇ ಒಂದು ಮಾಡೆಲ್ ಕೊಟ್ಟಿದ್ದಾರೆ. ಕೋಟಿಗೊಬ್ಬ ಟೂ ರಿಲೀಸ್ ಆಗಿತ್ತು ಗೊತ್ತಿದ್ಯಲ್ವಾ? ಕಿಚ್ಚ ಸುದೀಪ್ ಅಭಿನಯದ ಸಿನಿಮಾಗೆ ತಮಿಳುನಾಡಿನಲ್ಲಿ ಒಂದೇ ಒಂದು ಶೋ ಕೂಡ ಕೊಡಲಿಲ್ಲ. ಯಾಕೆ ಅನ್ನೋದ್ರ ಕಥೆ ಬಿಡಿ. ಕಾನೂನು ಪ್ರಕಾರ ನೀವು ಸಿನಿಮಾ ಶೋ ಕೊಡಿ ಅಂತ ಹೇಳೋಕೆ ಕೋರ್ಟಿಗೂ ಅಧಿಕಾರ ಇಲ್ಲ. That is the only way. ನಾವು ಸಿನಿಮಾ ಹಾಕಲ್ಲ ಅಂತ ಥಗ್ ಲೈಫ್ ಸಿನಿಮಾ ಶೋ ಮಾಡದೇ ಇರೋದು. ಅಂದರೆ ಸಿಂಗಲ್ ಸ್ಕ್ರೀನ್ ಥಿಯೇಟರಿನವರನ್ನೇನೋ ಒಗ್ಗಟ್ಟು ಕನ್ನಡದ ಅಭಿಮಾನದ ಹೆಸರಿನಲ್ಲಿ ಥಗ್ ಲೈಫ್ ಸಿನಿಮಾ ಪ್ರದರ್ಶನ ಆಗದಂತೆ ತಡೆಯಬಹುದು. ಆದರೆ ಮಲ್ಟಿಪ್ಲೆಕ್ಸ್ ವಿಷಯ ಆ ರೀತಿ ಇರಲ್ಲ. ದೊಡ್ಡ ದೊಡ್ಡ ಕಂಪನಿಗಳು, ಉದ್ಯಮಿಗಳು ಹಾಗೂ ರಾಜಕಾರಣಿಗಳೇ ಇದ್ದಾರೆ. ಅವರು ಕೇವಲ ಬಿಸ್ನೆಸ್ ನೋಡ್ತಾರೆ. ಸರ್ಕಾರವೇ ಹೆದರಿ ಹಿಂದೆ ಹೆಜ್ಜೆ ಇಟ್ಟಿರುವಾಗ ಕನ್ನಡ ಸಂಘಟನೆಗಳು ಥಿಯೇಟರು, ಮಲ್ಟಿಪ್ಲೆಕ್ಸ್ಗಳಿಗೆ ಹೋಗಿ ಥಗ್ ಲೈಫ್ ಶೋ ಬೇಡ ಅಂತ ಹೇಳುತ್ತಿರುವಾಗ ಫಿಲಿಂ ಚೇಂಬರ್ ಮತ್ತೊಂದು ಕೇಸು ಎದುರಿಸೋಕೆ ಸಿದ್ಧವಾಗ್ತಾ ಇದೆ. ಫೈನಲ್ ಆಗಿ ತಲೆ ಕೊಡೋದು ಫಿಲಿಂ ಚೇಂಬರ್ ಮತ್ತು ಕನ್ನಡ ಸಂಘಟನೆಗಳು ಮಾತ್ರ.